ಶ್ರೀ ಗುರುಗಣಾಧಿಪತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಭಗವತ್ಪಾದಶಂಕರರು ರಚಿಸಿರುವ ದೇವ್ಯಪರಾಧ ಕ್ಷಮಾಪಣಾ ಸ್ತುತಿ, ಇದರಲ್ಲಿ ಮೂರನೆಯ ಶ್ಲೋಕದ ವಿಚಾರವನ್ನು ನಾವಿಂದು ತಿಳಿದುಕೊಳ್ಳೋಣ. ಅಲ್ಲಿ ಅವರು ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಸರಲಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಅಮ್ಮ ಜಗದೀಶ್ವರಿ, ಹೇ ವಿಶ್ವಮಂಗಳ ಕರಳಾದಂತಹ ಭಗವತಿ, ನಮಸ್ಕಾರ. ನಿನ್ನ ಮಕ್ಕಳು ಜಗತ್ತಿನಲ್ಲಿ ಅನೇಕರಿದ್ದಾರೆ. ಅವರು ಹೇಗೆ ಸರಳರಾದಂತಹ ಸಜ್ಜನರಾದಂತಹ ಒಳ್ಳೆಯ ಮಕ್ಕಳು ಅನೇಕರಿದ್ದಾರೆ. ಆದರೆ ಪರಂ ತೇಷಾಂ ಮಧ್ಯೆ, ಅಷ್ಟೊಂದು ಮಕ್ಕಳ ಮಧ್ಯದಲ್ಲಿ ವಿರಲ ತರಲೋಹಂ ತವಸುತಃ, ಕೆಟ್ಟವನಾಗಿ ನಾನು ಹುಟ್ಟು ಹುಟ್ಟಿದೇನಮ್ಮ. ನನ್ನಲ್ಲಿ ಕೆಟ್ಟತನ ಹೇಗೆ ಬೆಳೆದಿದೆಯೋ ಗೊತ್ತಿಲ್ಲ, ನಾನು ಅತ್ಯಂತ ಕೆಟ್ಟವ ನಾನು. ಆದರೆ ಮದೀಯೋಯಂ ತ್ಯಾಗ, ನನ್ನನ್ನು ನೀನು ತ್ಯಾಗ ಮಾಡಿಬಿಡಬೇಡ, ನನ್ನನ್ನು ನೀನು ಕೈ ಬಿಡಬೇಡ, ನೀನೇ ನನ್ನನ್ನು ರಕ್ಷಣೆ ಮಾಡಬೇಕು. ಯಾಕೆಂದರೆ ಕುಪುತ್ರೋ ಜಾಯೇತ, ಕೆಟ್ಟ ಮಗ ಹುಟ್ಟುತ್ತಾನೆ ನನ್ನಂಥವನು. ಆದರೆ ಕ್ವಚಿದಪಿ ಕುಮಾತಾ ನ ಭವತಿ, ಯಾವತ್ತೂ ಎಲ್ಲಿಯೂ ಕೆಟ್ಟ ತಾಯಿ ಇರುವುದಿಲ್ಲವಲ್ಲ, ನೀನು ಜಗತ್ತಿನ ಜನನಿ, ನನ್ನ ಜನನಿ, ಲೋಕೋದ್ಧಾರಿಣಿ. ಆದ್ದರಿಂದ ಅಮ್ಮ, ನನ್ನ ತಪ್ಪುಗಳನ್ನು ಮನ್ನಿಸ್ತಾ ನನಗೆ ಸನ್ಮಾರ್ಗದ ಜ್ಞಾನ ಬೋಧೆಯನ್ನು ನೀಡ್ತಾ ನನ್ನನ್ನು ನೀನೇ ರಕ್ಷಣೆ ಮಾಡಬೇಕು, ನೀನೇ ಉದ್ಧರಿಸಬೇಕು ಎನ್ನುವಂತಹ ಭಾವದಿಂದ ಕೂಡಿ ಭಗವತ್ಪಾದರು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಂತಹದ್ದು ಇಲ್ಲಿ ಅತ್ಯಂತ ಮನೋಜ್ಞವಾಗಿದೆ. ಯಾಕೆ ಅಂದರೆ ನಾನು ಕೆಟ್ಟವ, ನನ್ನಲ್ಲಿ ಕೆಟ್ಟತನ ಇದೆ ಅಂತ ನಾವು ಯಾವಾಗ ಆ ದೇವರಲ್ಲಿ ಬೇಡ್ತೇವೆಯೋ ಆಗ ಮಾತ್ರ ನಾವು ಆ ಕೆಟ್ಟತನ ಏನು, ಆ ಕೆಟ್ಟತನದಿಂದ ನಾನು ಹೇಗೆ ಹೊರಗೆ ಬರಬೇಕು ಎನ್ನುವಂತಹ ಒಂದು ವಿಚಾರವನ್ನು ವಿಮರ್ಶೆ ಮಾಡುವುದಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ನಮ್ಮಲ್ಲಿ ಅಹಂಕಾರವೇ, ನನ್ನಷ್ಟು ದೊಡ್ಡವರು ಯಾರೂ ಇಲ್ಲ, ನಾನೇ ಒಳ್ಳೆಯವ ಅಂತಲೇ ನಮ್ಮ ಭಾವನೆ ಇರ್ತದೆ. ಆದರೆ ಅಂತಹ ಭಗವತ್ಪಾದರು ಕೆಟ್ಟತನವನ್ನು ದೇವರ ಹತ್ರ ಹೇಳಿಕೊಂಡು ಆ ಕೆಟ್ಟತನದಿಂದ ಹೊರಗೆ ಬರುವಂತಹ ಮಾರ್ಗವನ್ನು ನಮಗೆ ಕೊಟ್ಟಿದ್ದಾರೆ. ಯಾಕೆಂದರೆ ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮ್ಮಯ, ಹಗಲು ರಾತ್ರಿಗಳಲ್ಲಿ ಮಾಡುವಂತಹ ಪ್ರತಿ ಕೆಲಸಗಳಲ್ಲಿ ನಾವು ಸಾವಿರಾರು ಸಾವಿರಾರು ತಪ್ಪುಗಳನ್ನು ಮಾಡ್ತೇವಂತೆ. ಅಂತಹ ಆ ತಪ್ಪುಗಳಿಂದ ತಪ್ಪುಗಳಿಗೆಲ್ಲ ಕ್ಷಮೆಯಲ್ಲಿ ನಾವು ಅಮ್ಮನ ಹತ್ರ ಮಾತ್ರ ಬೇಡ್ಬೋದಲ್ವಾ? ಆದ್ರಿಂದ ಅಂತಹ ಜಗಜ್ಜನನಿ ವಿಶ್ವಮಾಯೆ, ಯಾಕೆಂದ್ರೆ ಆ ಜಗತ್ತು ಎನ್ನುವಂತಹದ್ದು, ಆ ದೇವರು ಯಾವುದು ಅಂದ್ರೆ ಈ ಪ್ರಕೃತಿಯ ಒಳಗಿರುವಂತಹದ್ದೇ. ತಸ್ಯ ಪ್ರಕೃತಿ ಲೀನಸ್ಯ, ಪ್ರಕೃತಿ ವಿಲೀನವಾಗಿರುವಂತಹ ಅದ್ಭುತವಾದಂತಹ ಶಕ್ತಿಯೇ ಆ ಜನನಿ ಮಾತೆ ಎನ್ನುವಂತಾಗಿ ಮಹಾಮಾಯೆ ವಿಷ್ಣುಮಾಯ ಎಂಬುದಾಗಿ ಅನೇಕ ರೀತಿಯಿಂದ ಆ ದೇವಿಯನ್ನ ಸ್ತುತಿಸಿ ಕೊಂಡಾಡಿದ್ದಿದೆ. ಅಂತಹ ಜಗನ್ಮಾತೆ ಮಹಾಮಾಯೆ ನಮ್ಮೆಲ್ಲರಿಗೂ ಕೂಡ ಈ ಮಾಯಾ ಬಂಧನದಿಂದ ಬಿಡಿಸಿ ಸನ್ಮಾರ್ಗದಲ್ಲಿ ನಡೆಸಿ ಸಮೃದ್ಧಿಯ ಫಲವನ್ನು ಕೊಡಿಸಿ ಸದಾಕಾಲ ರಕ್ಷಿಸುವಂತಾಗಲಿ ಎಂಬುದಾಗಿ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.